ಲೇ ಬಾಯಿ, ಒಂದಿವ್ಸ ಮಜ್ಜಿಗಿನಾರ ಕಡದ್ ಕೊಡ, ಮೊಸರು ಐತ್ ನೋಡು. ಎಂತ ಹೊಟ್ಟಿ ಬಗ ಬಗ ಉರ್ದಂಗ ಆಕತ್ ಬಿಸಿಲಿಗೆ.
ಯಾ ಮಜ್ಗಿ ಮೊಸರು ಕುಡಿದ್ರ ನೀನ್ ಹೊಟ್ಟೆ ನೋವು ಕಡಿಮೆ ಆಗೋದಲ್ ತಗೋ. ಎದಕ್ ಖಾಲಿ ಕುಡಿದು ಮಜ್ಗಿ ಹಾಳು ಮಾಡ್ತಿ?
ಹೌದನ? ನೀ ಏನ್ MBBS ಡಾಕ್ಟರ್ನ?
ಅಯ್ಯ, MBBS ಡಾಕ್ಟರ್ಕಿಂತ ಬಲ ಇಲ್ಲ. ನಾನ ಹೇಳ್ತೇನೆ ನಿನ್ನ ಹೊಟ್ಯಾಗ ಏನೈತಿ ಏನಿಲ್ಲ ಅನ್ನೋದು.
ಸಾಲಿ ಮಕ ಹೆಂಗೈತಿ ಅಂತೇಳಿ ಒಂದಿನ ಹೋಗಿ ನೋಡಿ ಬಕ್ಬರ್ಲ್ ಬಿದ್ದಿಲ್ಲಿಕ್ಕಿ. ಆ ಎಮ್ಮಿ ಮೇಲ್ ಕುಂತ ದನ ಮೇಸ್ಕೊಂಡ್ ಬಂದಕ್ಕೆದಾಳ. MBBS ಡಾಕ್ಟರ್ಕಿಂತ ಬಲ ಅದ ಅಂತಿಕಿ.
ಹೌದ್ ಮತ್ತ, ರಾತ್ರಿ ನೋಡಿದ್ರ ಕಂಟು ಪೂರ್ತಿ ಕುಡಿದು ಬರ್ತೀದಿ. ಹಾ, ಅದೇನ್ ಟಾನಿಕ್ ಅನ್ನೋದು ಹೊಟ್ಟಿ ಮತ್ತ ತಣ್ಣಗಿರಾಕ? ಮತ್ತ ಅದನ್ನ ಅಂತ ಉಚ್ಚಿ ಕುಡಿದು ಬಂದ್ರ ಮತ್ತ ಬಗ ಬಗ ಉರಿಲಾರ್ದ ಇನ್ನೇನಾದಿತ್ತು?
ಎಲ್ಲಿಗ್ ಬಂದಿ ಸಂಗಯ್ಯ ಅಂದ್ರ ಅಲ್ಲಿಗೆ ಬರ್ತಾಳಿಕಿ. ಬರೇ ಅದೊಂದು ಕುಡಿಯೋದೊಂದ್ ಯಾವ ಹೇಳ್ತಾಳ ನೋಡಿ ಎಲ್ಲದಕ್ಕೂ. ತಾ ನೋಡಿದ್ರ ಮಾಡಕ್ ಕೆಲಸ ಇಲ್ಲ, ಕಟ್ಟಿ ಮೇಲ್ ಕುಂತ ಊರು ಸಾಬರಿನ ಮಾತಾಡ್ತಾಳ. ಅಷ್ಟ ಯಾಕ, ಬೇಲೂರು ಸಾಬರಿನೂ ಬೇಕಾಗೈತಿ ಈಗ.
ಇಲ್ಲೋಡ, ಅದ್ರಾಗ ಏನೈತೆ ಕುಡಿಯೋದ್ರಾಗ? ಆ? ಅದನ್ನ 200 ರೂಪಾಯಿ ಖರ್ಚು ಮಾಡಿ ಹೊಟ್ಟಿಗೆ ತಿನ್ನು, ಹಿತ ಆದಿತ್ತು ರಗತಾಗಿ. ಆ ಅದನ್ನ ಬಿಡ್ತಿದಿ, ಅದೊಂದು ಕುಡಿದು ಬಂದು ಖಬರ್ ಇಲ್ದಂಗ ಬಿದ್ದು ಬಿಡ್ತಿದಿ ಬೆಳಗ್ ಹರ್ರೆ ಮಟಾನು.
ಆತ್ ತಗೋ, ಯಾ ಮಜ್ಜಿಗೆ ಮೊಸರು ಏನು ಬೇಡ, ನಿಂಬು ಸೋಡಾ ಸಿಗ್ತತಲ್ಲಿ, 10 ರೂಪಾಯಿ ಕೊಟ್ರ ಕುಡಿತೇನೆ ಅದನ್ನ.
ಅಷ್ಟ್ ಮಾಡಿಬಿಡು ಮಾರಾಯ, ಪುಣ್ಯ ಬರ್ತತಿ.
ಈಗಿನ ಗಂಡುಗಳಿಗೆ ಕಿಮ್ಮತ್ತ ಇಲ್ದಂಗ ಆಗ್ಬಿಟ್ಟೈತಿ. ಏನ್ ಮಾಡ್ಬೇಕು? ಎಲ್ಲ ನನ್ನ ಹಣೆ ಬರ್ದಾಗ ಕುಂತಿತ್ತ ಏನು ಗಿಡ್ಡ ಮೂಳಿ ನನ್ ತಲೆ ಮೇಲೆ ಹತ್ತಿ ಮಿಜ್ಜಿ ಹಿಂಡಿ ಹರ್ಯಾಕತ್ತಾಳ.
ಲಕ್ಷ್ಮಕ್ಕ, ಏನಂದಿ ಗೌಡ್ರಿಗೆ? ನೀನು ಬೈಕೊಂತ ಹೊಂಟ್ರಲ್ಲ, ಹೋಗ್ಲಿ ಬಿಡ್ಲೆ ರೇಣಿ. ಯಾವಾಗ ಹೌದಂದಿದ್ದಾವ ನನಗ. ಇಟ್ಟ ಜವಾಬ್ದಾರಿ ಹೊತ್ಕೊಂಡು ಇಟ್ಟು ಮಾಡಿದ್ರುನು ಅರಿವಿಲ್ಲದಕ್ಕ ಅರುಗೇಡಿ. ಬರೇ ತಂದ ಒಂದು ಸಡಗರ ನೋಡ ಇವ. ಏನ ಮಜ್ಜಿಗೆ ಮೊಸರು ಅನ್ನಕತ್ತಾರಲ್ಲ, ಒಂದ್ 5 ರೂಪಾಯಿ ಮೊಸರು ತಗೊಂಡೇನ ಮುಂಜಾನೆ. ಹಂಗಾರ ರೊಟ್ಟ್ಯಾಗ ಹುಡುಗರು ಕೇಳ್ತಾವಂತ ಹೇಳಿ ಇವಂಗ ಮಜ್ಜಿಗೆ ಬೇಕಾಗೈತಂತ, ಹೊಟ್ಟಿ ಬಗ ಬಗ ಉರಿಯಾಕತ್ತಂತ ಮಜ್ಜಿಗೆ ಕಡದ್ ಕೊಡು ಅಂತ ಬಂದಾನ. ಮುಕುಳರೆ ಹಗಲೆಲ್ಲ ಶೇರೆ ಕುಡಿತಂದೆ, ಮತ್ ಹೊಟ್ಟಿ ಬಗ ಬಗ ಅನ್ಲಾರ್ದಿನ ಬುಗು ಬುಗು ಅಂತತನ. ಯವ್ವ, ಕುಡ್ಕುರ್ದು ದೊಡ್ಡ ಸುದ್ದಿ ಯವ್ವ, ಏಟ್ ಮಾತಾಡಿದ್ರು ಕಡಿಮೆ ನೋಡು. ಹ್ಞೂ ಲೇ ರೇಣಿ, ಮೊದ್ಲ ಒಟ್ಟ ರಾತ್ರಿ ಬಂದು ಕುಡಿದು ಉಳ್ಳಾಡ್ತಿತ್ತ ನೀನ. ಹೋಲ್ ಬಿಡ ಹಾಳಾಗಿ ಅಂತ ಕೈ ಬಿಟ್ಟಿದ್ನಿ. ಈಗೇನ ಯವ್ವ, ಮುಂಜಾನೆದ್ದ ಸುರು ಹಚ್ಕೊಂಡಾನ. ಏನ್ ಬೇ ತೀರ ವಯಸ್ಸು ಹೋದಂಗ ಅತಿ ಆಗಾಕತ್ತತಿ. ಹೌದಾ ಲಕ್ಷ್ಮಕ್ಕ, ಇತ್ತಿತ್ಲಾಗ ಗಣಮಕ್ಳು ತಲಬು ಬಾಳ ಆಗಾಕತ್ತಾವ. ಮೀನಾಕ್ಷಿ ಪತವ ಆಗಿತ್ತ ಹೊರೆವ. ಲಕ್ಷ್ಮೀದೊಕ್ಕ ಬಿಸಲ್ಗ ನೋಡ್ರಿ ಮತ್ತೆ ಎಷ್ಟೈತಿ. ಮತ್ತೆ ನನಗರ ಕೆಲಸ ಮಾಡಾಕ ಮನಸ್ ಬರಾಕುಂತಿಲ್ಲ ನೋಡ್ರಿ, ಹಂಗಾಗ್ಬಿಟ್ಟೈತಿ ಬಾಳೆ. ಹ್ಞೂನ್ರಿ, ನನಗೂ ಹೊಲದ್ರ ಒಂದ್ 20 ಜಂಪರ್ ಅದಾವ. ಏನ್ ರಾಟಿ ಮೇಲೆ ಕುಂತ ಕುಳೆ ದಳ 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 ನೀರ್ ಇಳ್ಯಾಕತ್ತಾವು. ನಮ್ದರ ತಗೊಡ್ರಿ, ಒಂದ್ ಅಳತಿ ಕುದೀತೆ ನೋಡ, ಹಂಗ ಬಿಸ್ನೀರಾಗ ಕುದ್ದಂಗ ಆಕತಿ ಒಳಗ್ ಕುಂತ್ರ. ಹೋಗ ಎಲ್ಲಿದಚ್ಚಿ ತಗಡೆ ಅಂತ ಬಂದಿರಿಪ ಗಾಳಿಗೆ. ಲಕ್ಷ್ಮಕ್ಕ, ಸುಮ್ಮನೆ ಒಟ್ಟು ಮಜ್ಜಿಗೆ ಮಾಡ್ಕೊಡ್ಬೇಕಾಗಿತ್ತು ಬಿಡ. ಪಾಪ ಗೌಡ್ರು ನೋಡಿ ನನಗ ಜೀವ ಮರ ಮರ ಅಂತ. ರೇಣಿ, ನಾಲ್ಕೈದ್ ದಿನ ಆತ್ಲೆ ಹಿಂಗ ಕುಡಿಯಕತ್ತ ಮುಂಜಾನೆ ಸಂಜೆಲೆ. ಸುಮ್ ಕುಂದ್ರ, ಮುಕುಳಿಲೆ ಬಾಯಿಲೆ ಚಲೋ ಆತಂದ್ರ ಮೊದ್ಲ ಕೆಟ್ಟ ಬಿಸಿಲ ಹೀಟಾಗಿ ಅವಾಗ ಮನಿ ಹಿಡದು ಕಬರ್ ಇಲ್ದಂಗ ಬೀಳ್ತಾನ ತಣ್ಣಗ. ಈಗ ಮಜ್ಜಿಗೆ ಮೊಸರು ಕೊಟ್ನಿ ಅಂದ್ರ ಮತ್ ಚಿಗುರಿ ಆತಾನವ.
ನಿನ್ನೆ ಒಂದಿಟ್ಟು ಜಿಗುಟ್ ಕಡಿಮೆ ಆಗ್ಬಿಟ್ಟೈತ್ಲೆ ರೇಣಿ. ಹಾ, ಒಂದ್ ಈಟ್ ದಪ್ಪಾಗ್ಯಾವ ರೊಟ್ಟಿ. ಏನಾತ್ವಾ ಸುಡಾವು ತಿಂತಾನ ಏನ್ ಧಾಡಿ? ಹಾ, ಸುಮ್ನೆ ತಿನ್ವಲ್ಲ, ಏರ್ಯಾಡಿ ಹೊಡ್ಯಾಕ ಬರ್ತಾನ. ಇವ ಹೆಂಗಸರ್ ಹೊಡ್ಯೋದೊಂದ್ ಚಟಾವ ಇವ. ಇವ್ ಗಂಡಸರ್ಗೆ ಏನಾಕತನವ ಅವಕ್ಕೆ ಕುಡಿದ್ರ? ಹಾ, ದೆವ್ವಾಗಿರ್ತಾವ. ನನ್ ರೊಟ್ಟಿ ನೋಡಿ ಇಲ್ಲ ತೆಳೋಗ ಮಕಕ್ಕಂತವ ಅಂತ ರೊಟ್ಟಿ ಒಂದಿಟ್ ಜೀಕಟ ಕಡಿಮೆ ಆಗೈತಿ, ದಪ್ಪಾಗ್ಯಾವ ತಗೋ ತಿನ್ನ ಏನಾತ ಅಂತಂದ್ರ ಆ ನಮನಿ ಮಾತಾಡ್ತಾವ ಕುಂತು ಬಾಯಿಗ್ ಬಾಯಿ ಹತ್ತವಲ್ದ. ಆ ರಾತ್ರಿ ಕುಡಿದ್ ಬಂದು ಇಟ್ಟು ದಪ್ಪ ಮಾಡ್ಕೊಂಡಿರ್ತಾನ ನ್ಯಾಲ್ಗಿ ತಂದ, ಮಾತಾಡಕ ನೆಟ್ಟಗ್ ಬರೋದಿಲ್ಲ. ಅಂತದ್ರಾಗ ಹೊಲಸ್ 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 ಮಾತಾಡ್ತೈತಿ ಕುಂತ. ನಾವು ಅವಾಗ ಏರೇರಿ ಹೊಡೆದ್ರ ಸುಮ್ನೆ ಕುಂದಿರ್ತಾನ. ಕರೇನ್ರಿಪ್ಪ ಲಕ್ಷ್ಮೀಂದೋಕ, ನನಗ ಹಂಗ ತಲಿಗ ಹಾಪಾಗಿ ಬಿಟ್ಟೈತಿ ನೋಡ್ರಿ ಇವತ್ತ. ಮತ್ತ ಕಟ್ಟಿಗೆಗ ತಗೊಂಡ ತಲಿಗ ಫಡ ಫಡ ಹೊಡಿಬೇಕ್ರಿ ಮತ್ತ. ಕರೇನಲ್ಲೇ ಪಾತವ ಯಾವಾಗ ತಗ್ಗತೈತೇನವ ಅಂತ ನೋಡ್ ನಾ ಅನ್ಕರು ಏನು ಬೇ ಮೂರ್ ಬಿಲ್ಲಿ ಕುಡಿತಾವ, ಆರ್ ಬಿಲ್ಲಿ ಹಾರಾಡ್ತಾವು. ಬೆಳತನ್ಕನು ಹಂಗ ವಟ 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 ಹಚ್ಚಿದ್ದ ಹಚ್ಚಿದ್ದ ನೋಡ್ಬೆ, ಟೇಪ್ ರಿಕಾರ್ಡ್ ಇದ್ದಂಗ. ಅಲ್ಲೇ ಪಾತಿ, ನಿನ್ನ ಗಂಡ ನೋಡಿದ್ರ ಸಂಪನ್ ಇದ್ದಂಗ ಅಂತಾನ. ನಾವು ಅರಮನೆ ಅಣ್ಣ ಅಂದ್ರ ದಾರ್ಯಾಗ ಸಿಕ್ಕಾಗ ಹೂನ್ ಬೇ ತಂಗಿ ಅಂತಂದ್ರ ಮ್ಯಾಕೆತ್ತಿ ಮಕ ನೋಡುದಿಲ್ಲ ಅವ ಯಾರ್ದು. ರೇಣುಂದು ಅಕ್ಕ ಮಂದಿಗ ಬಹಳ ಸೂಕ್ಷ್ಮ ಕಾಣಿಸ್ತಾನ್ರಿ, ಒಳಗ್ ಬಾಳ ಹರಾಮಿ ಅದಾನ್ರಿ ಅವನ ನನ್ ಗಂಡ. ಮತ್ತೆ ನಮ್ಮ ಅತ್ತಿಗ ಐತಲ್ರಿ ಹರಾಮಿ ಬುಡ್ಡಿದ ಬುದ್ಧಿಗ ಮತ್ತೆ ಎಲ್ಲಿ ಹೋಗ್ತೈತ್ರಿ, ಮಗಾಗೆಲ್ಲ ಹಾಕ್ಬಿಟ್ಟಾರು. ಎದಕ್ಕಂತ ಜಗಳ ಅವಂದ? ಎದಕ್ಕೂ ಇಲ್ಲ ರೀ ಲಕ್ಷ್ಮೀಂದು ಅಕ್ಕ. ಮತ್ತೆ ರೇಣುಂದು ಅಕ್ಕ ರೀಲ್ ಮಾಡಿದ್ರಲ್ರಿ ಕರಿಮಣಿ ಮಾಲೀಕ ನೀನಲ್ಲ ಅಂತ, ಹಂಗ ಹಾಡ್ ಹಾಡಿ ಮತ್ತೆ ರೀಲ್ಗ ಮಾಡಾಕ್ ಕುಂತೇನ್ರಿ. ಪಾತಿದು ಗಣ ತಿಂಡಿ ಬಿಡ ಇದ್ರದ, ಎದಕ್ ಬೇಕಾಗಿತ್ತೆ ರೀಲ್ ಪಾಲ್? ಮತ್ತ ಕುರ್ಚಿ ಮೇಲೆ ಕುಂತಿದ್ದರಿ ಲಕ್ಷ್ಮೀಂದು ಅಕ್ಕ, ಎದ್ದು ಬಂದ ಕ್ಯಾಸ ನಂದ ಕರ್ಮಣಿಗ ಪತ್ತಾಗ ಸರಾಗ ಹರ್ಯಾಕತ್ ಬಿಟ್ಟಾರ. ಮತ್ ಹೇಳ ಕರಿಮಣಿ ಮಾಲೀಕ್ ಯಾರದಾರ ಹೇಳ ಮತ್ತ, ಏ ಹಡ್ಬಿಟ್ಟಿದ್ದ ಮಗಳ ಹೇಳ ಹೇಳ ಅಂತ ಸರಾಗ ಜಗ್ಗಾಕತ್ ಬಿಟ್ಟಾರ್ರಿ. ಯವ್ವ ಎದಕ್ ಬೇಕಾಗಿತ್ಲೇ ಪಾತಿ ನಿನಗ ಇಲ್ದಲೇ ಇಲ್ಲಿ ಬಿಟ್ಕೊಳ್ಳೋದಂತ ಎದಕ್ಕ ಯವ್ವ ರೀಲು ಗೂಲು? ಹಾ, ಅದ್ರ ಏನೇ ಒಂದು ತಲೆ ಕೆಡ್ಸ್ಕೊಂಡ್ ಮಾಡೈತಂದ್ರ ನಿಮ್ಗೆ ಎದಕ್ ಬೇಕಾ ಯವ್ವ ತಣ್ಣಗಿರೋದು ಬಿಟ್ಟ? ಅಲ್ಲ, ನಾನು ಬಂಗಾರ ಸರ ಮಾಡ್ಸ್ಯಾನಂತೇಳಿ ಹಂಗ ಸುಳ್ಳ ಪಳ್ಳ ಒಂದು ಗುಳಿಗೆ ಒಗದನಿ. ಇವೇನೇವ ಹೊಸರು ಹುಚ್ಚ ಮುಳ್ಯಾರ ಕರೆನ ತಿಳ್ಕೊಂಡ್ರ ಏನ್ ಮಾಡ್ಲಿರಿ ಲಕ್ಷ್ಮೀಂದು ಅಕ್ಕ, ಬಂಗಾರದ ಸರ ಬರ್ತೈತಂದ್ ಮಾಡಾಕ್ ಹೋಗಿ ಹುಚ್ಚಮಂಗೆ ಆಗ್ಬಿಟ್ಟೆ. ಮೀನಾಕ್ಷಿ, ಎಕ್ಲಿ ಗಲ್ಲೆ ಕುಬ್ಬಿತಿತ್ತಾಗಿಂದ ಕೆಪ್ಪು ಹೋಗ ಕಿತ್ತಾಗೈತಲ್ಲ ನೀನ ಹುಚ್ಚಿ ಏನ್ರ ಹುಳ ಗಿಳ ಕಡ್ದತನ್ ನೋಡ. ಹೌದಾ ಮೀನಾಕ್ಷಿ, ದದ್ದರ್ಶೆತ್ ನೋಡದ ಮಂಗ್ಯಾನ ಬಾವಾಗಿರ್ಬೇಕ. ಇಲ್ ಬಿಡ್ರಿ ಲಕ್ಷ್ಮಕ್ಕರ, ಕಾಣಕತ್ತನ್ರಿ, ನಾ ಯಾರಿಗೆ ಗೊತ್ತಾಗಂಗಿಲ್ಲ ಅಂತ ಮಾಡಿದ್ಯಾ ನೋಡ್ರಿ, ಅದು ಗೊತ್ತಾಗೇ ಬಿಡ್ತ. ಅಯ್ಯ ನಿಂದೊಂದ್ ಕತಿನ ಮಂಗ್ಯಾನ ಬಾವು ಗೊತ್ತಾತಂದ್ರ ಏನ ದೊಡ್ಡ ಇದನ್ನ ಎಲ್ಲಾರ್ಗೆ ಆಕತ್ತದ? ಹಂಗಲ್ ಬಿಡ್ರಿ ರೇಣಕರ, ರಾತ್ರಿ ನನ್ನ ಗಂಡ ದೌಡ ಬಂದಿದ್ನರಿ. ಏನಾತ ಏನ ಏಕಾಏಕಿ ಜಗ್ಗ ಕುಡ್ದಾನ ಏನ, ಅಯ್ಯ ಇವತ್ತು ಮೀನಾಕ್ಷಿ ಎಂತ ಚಂದ ಕಾಣಕತ್ತಿ ಅಂದ. ನಾನು ಅಯ್ಯ ಅಯ್ಯ ನೋಡ್ ನನ್ ಗಂಡ ನನಗ್ ಚಂದದಿ ಅಂತಾನ, ರೀಲ್ ಗೀಲ್ ಮಾಡಿದ್ರ ಬಂಗಾರ ಬಳಿ ಕೊಡಿಸ್ತಾನ ಏನ ಅಂದ. ಕರಿಮಣಿ ಮಾಲೀಕ ನೀನಲ್ಲ ರಾವುಲ್ಲ ಇಷ್ಟ ಅಂದ್ಯ. ಎದ್ದು ಬಂದವನ ಹೇಳ್ದನ್ರಿ, ಒಂದ ಕಪಾಳಕ್ಕ 15 ಬರಿ ಹೊಡೆದ್ ನೋಡ್ರಿ, ಪಡ್ ಪಡ್ ಪಡಲ್ ಪಡ್ ಅಂತೇಳಿ. ಇವೆಂತ ಹುಚ್ಚ ಮೂಳ್ಯಾರದಾರ. ನಾ ಹಂಗ ನಕಲಿ ಹೇಳೇನಿ, ಯಾರ ರೀಲು ಮಾಡಿಲ್ಲ ಏನೂ ಇಲ್ಲ, ಇವಕ್ಕೇನ್ ಹುಚ್ಚಿಡ್ದತೆ ಬಂಗಾರ ಸರದ್? ರೇಣೆರ ಐತ್ವಾ ಇದು ಕೊಜ್ಜ ತಾ ಕೆಡದಲ್ದ ಹಿಂಡವನ ಕೆಡ್ಸಿದ್ರಂತ ಹಂಗೈತಿ ಇದ್ರದ್. ತಾವ್ ಬೇಕ್ ರೀಲ್ ಮಾಡಿ ಕುಂದ್ರದ್ ಬಿಟ್ಟು ಎಲ್ಲಾರ್ಗಿ ಚಟ ಹಚ್ಚಿಬಿಟ್ಟ ಅವನದನ. ಬಗಾನ ನಾನು ಖರೆ ಖರೆ ರೀಲ್ ಮಾಡಿದ್ನಿ ಅಂದ್ರ ಕುತ್ತಿಗಿನ ಹೆಚ್ಚುತ್ತಿದ್ದ ನನ್ನ ಗಂಡ. ನೀನು ಎಂತ ಶಾಣೆಕಿದ್ದಿಲ್ಲ ಮೀನಾಕ್ಷಿ, ಇಂಥದ್ಯಾಕ ಹುಚ್ಚತನಕ್ ಹೋಗಿದಿ? ಅಲ್ರಿ ಲಕ್ಷ್ಮಕ್ಕ, ಮೂಕು ಬಸವಣ್ಣ ನಂಗ ಕುಂತು ಕುಂತು ಏನ್ ಸಾಧನೆ ಮಾಡಿ ನಾನರ? ಅದಕ್ಕ ಏನಾರ ಜೀವನದಾಗ ದೊಡ್ಡ ಸಾಧನೆ ಮಾಡಿದ್ರ.
ಅಂತೇಳಿ ಅದನ್ನ ಒಂದಿಟ್ಟು ರೀಲ್ ಮಾಡಕ್ ಹೋದ್ನಿ ರೀ. ಅಯ್ಯ ಹುಚ್ಚಿ, ಏನೋ ದೊಡ್ಡ ಆಟ ಆಡಿ ಕುಸ್ತಿ ಆಡಿ ಗೆದ್ದರಂಗ್ ಹೇಳ್ತೀಯಲ್ಲ ಹುಡುಗಿ, ಎದಕ್ ಬೇಕಾಗಿತ್ತ ತಾಯಿ? ಅದನ್ನ ತಲಿ ಓಡಿಸಿ ಚಂದ ಡಿಸೈನಿನ್ ಜಂಪರ್ ಹೊಲ್ದಿದ್ದೆ ಅಂದ್ರ 400 ರೂಪಾಯಿ ದುಡಿತಿದ್ದಿ ಕುಂತಲ್ಲೇ. ಈಗ ಎದಕ್ ಬೇಕಾಗಿತ್ತ ಯವ್ವ ನಿನಗ ಬಾಳೆವ? ಹ್ಞೂನ್ರಿ ಲಕ್ಷ್ಮಕ್ಕ, ನನ್ ತಲೆಯಾಗ ಏನ್ ಹೊಕ್ಕಿತ್ತ ಏನ, ಕಣ್ಣು ಮುಚ್ಚಿದ್ರು ರೇಣಕ್ಕನ್ ತಾಳಿ ಚೈನ ಬರದ್ರಿ ಕಣ್ಣಿಗೆ, ಕಣ್ಣು ತೆಗೆದ್ರು ಬರೇ ಅದ ತಾಳಿ ಚೈನ ಕಾಣಿಸ್ತಿತ್ತು. ಅದ್ರ ಬೇರೆ ಕೊರಮಣಿ ಇಲ್ಲದ್ ಮಾಡ್ಸಾಕ್ಯಾರ ಅಂದ್ರಲ್ರಿ, ಓಟು ಬಂಗಾರದ ಇದ್ದಿದ್ದಿತ್ತು. ನನಗೂ ಯಾಕೆ ಬಂದ್ರ ಬಂಗಾರ ಬಳಿ ಬರಬಾರ್ದಂದು ಅತಿ ಆಸೆ ಹೋಯ್ಬಿಟ್ನಿರಿ ನಾನು. ಆ ಹುಚ್ಚಿ, ಇನ್ನೊಮ್ಮೆ ಹಿಂಗೆಲ್ಲ ಮಾಡಕ್ ಹೋಗ್ಬೇಡ. ಇನ್ನೆಂದು ಇಂಥ ಸಾಹಸ ಕೈ ಹಾಕಂಗಿಲ್ರಿ ಲಕ್ಷ್ಮಕ್ಕ ನಾನು. ಪಾರಂದೊಕ್ಕ ಬಂದ್ರಿ, ಬಾರ ಪರಕ್ಕ, ಎಷ್ಟೊತ್ತು ಮಾಡಿದಿಲ್ಲ? ವಾರೆ ಇನ್ನೂ ಮುಗ್ದಿದ್ದಿಲ್ಲ. ಯಾವ ವಾರೆ ತರ್ತೀಯ ಲಕ್ಷ್ಮಕ್ಕ? ನಾ ಅಂತ್ರಿ ಇವತ್ತು ಯಾವ ವಾರೇನು ಮಾಡಕ್ ಹೋಗಿಲ್ಲ, ಏನಿಲ್ಲ ನೋಡು. ಮಕ್ಕೊಂಡ ಗಿಮ್ಮೆ ಅಕ್ಕ ಎದ್ದಿಲ್ಲ, ಎಲ್ಲ ನನ್ನ ಗಂಡದ ಮಾಡೈತದ ಮೂಳಿ. ಯಾಕ್ಲೇ ಆರಾಮಿಲ್ಲ ನಾ ಪರವ? ಜ್ವರ ಗಿರ ಬಂದವ? ಯಾ ಜ್ವರನೂ ಇಲ್ಲ ಉರಿನೂ ಇಲ್ಲ ಬಿಡ ಯವ್ವ ಲಕ್ಷ್ಮಕ್ಕ, ಏನ್ ಕೇಳ್ತಿದ್ದಿ ಹಂಗ ನಂದು ಒಂದು. ನಿನಗೆ ಹೇಳಕ್ ಮನ್ಸಿಲ್ಲ ಅಂದ್ರೆ ಎದಕ್ಕೆ ಹೇಳ್ತಿ ಬಿಡ ಪಾರಕ್ಕ, ಕುಂದ್ರ ಬಾ ಸುಮ್ನ. ಕೊಜ್ಜ ಮೂಳಿ ನೀನ. ನಾ ನಿಮ್ ಮುಂದೆ ಯಾವಾಗ ಹೇಳೇನೆ ಯಾವಾಗ ಬಿಟ್ಟೇನೆ ಅಂತ ಹೇಳಿ ಓಡಿ ಬಂದೇನಿ, ಮತ್ತೆ ಹೇಳಕ್ ಮನ್ಸಿಲ್ಲ ಅಂದ್ರೆ ಎದಕ್ಕೆ ಹೇಳ್ತಿ ಬಿಡ ಅಂತೀಯಲ್ಲ ಬಗ್ಗಾಣಿ. ಈ ಪಾರಿ ಮೈಯಾಗ ದೇವ್ ಗಿವ್ ಬಂದೈತೆ ಏನ್ ಇವತ್ತ? ಲೇ ಪಾರವ್ವ, ಕಣ್ಣ್ಯಾಕ ಇಂತದಾಗೈತ್ಲೆ, ಏನ್ ಮಾಡ್ಕೊಂಡಿ? ಅಯ್ಯೋ ಪಾರಕ್ಕರ, ಎಲ್ಲರೂ ಬಿದ್ಗಿದ್ದೀರೇನ್ರಿ? ಗಲ್ಲನ್ನು ಕೆತ್ತದಲ್ಲ. ಪಾರಂದ್ ಒಕ್ಕಂದ ಕಣ್ಣ ಟೊಮೆಟೊಗ ಹಣ್ಣಾಗೈತ್ರಿ. ಪರಕ ಪರಕ, ರೀಲ್ ಗೀಲ್ ಮಾಡಕ್ ಹೋಗಿದ್ದೇನ? ಹ್ಞೂನ್ಲೆ ಹಡ್ಬಿಟ್ಟಿರೇಣಿ, ನಿನ್ನೆ ಹೇಳಿದ್ದೇನೆ ರೀಲ್ ಮಾಡಿದ್ರ ಬಂಗಾರದ ಸರ ಸಿಗ್ತೈತೆ ಅಂತ ಹೇಳಿ ಬೆಂಡ್ಲಿ ನಿನ್ನ ಮಾತು ಕೇಳಿ ರೀಲ್ ಮಾಡಿದ್ನೆ ಯವ್ವ ರಾತ್ರಿ. ಯವ್ವ, ಈಕಿ ಗಂಡ ಮುಕುಳರೆ ನಾದ್ದಂಗ ಕಾಣಿಸ್ತೈತೆ ಯವ್ವ, ದೇವನ ಆಗ್ಯಾಳಿಕಿ. ಯವ್ವ ಪರಕ, ನನ್ ಕುತ್ತಿಗೆ ಯಾಕೆ ಚಕ್ತಿಯ? ನಾ ಏನ್ ನಿನಗೆ ರೀಲ್ ಮಾಡಂದಿದ್ದೇನೆ? ಪರವ, ಆಕಿ ರೀಲ್ ಮಾಡಿದ್ ಹೇಳ, ನಿನಗೇನ್ ಮಾಡಿ ಮುಕುಳರೆ ನಾದಿಸ್ಕೊಂಡಿದ್ಲ ಅನ್ಲಿಕ್ಕೆ ಸರಿ ಶಾಣೈಕಿನ ದಡ್ಡಿದಿ ನೀನು. ಅಲ್ಲ ಲಕ್ಷ್ಮಕ್ಕ, ಆಕೇನ್ ರೀಲ್ ಮಾಡ ಅಂದಿಲ್ ಬಿಡು, ಆದ್ರ ಮನುಷ್ಯಾಗ ಆಸೆ ಬಾಳ ಕೆಟ್ಟ. ಈಕಿಗೆ ಸರ ಬಂದತ್ತಂತೇಳಿ ನನಗ ಹುಚ್ಚ ಆಸೆ ಹುಟ್ಟಿ ಯವ್ವ ರೀಲ್ ಮಾಡಕ್ ಹೋಗಿ ಹೇಳ್ತೀನಿ ಲಕ್ಷ್ಮಕ್ಕ, ಯಾರಿಗೆ ಬರಬಾರ್ದು ಇಂತ ಗತಿ. ಹುಚ್ಚನ ಶಾಣಕ್ಕೆದಿಲೆ ಪಾರಿ, ಅರ್ಧ ವಯಸ್ಸುಗಳದಿ. ಆ ಅದೇನ್ ಸಣ್ಣ ಹುಡುಗರಂಗ ರೀಲ್ ಗೀಲ್ ಮಾಡಕ್ ಹೋಗಿದಿ? ಅರೇನಿ ಗಂಡಗ ತಲಿ ಕೆಟ್ಟತಿ, ಹೋಗಿ ಬಂಗಾರ ಸರ ತಂದ್ ಕೊಟ್ಟಾನ. ಎಲ್ಲಾರ್ಗಿ ತಲಿ ಕೆಟ್ಟಿರಂಗಿಲ್ಲ, ಹುಚ್ಚ ಮುಳಿ ಇದ್ದಂಗ ಅದಿಯಲ್ಲ. ಮೀನಾಕ್ಷಿಂದು ಅಕ್ಕ ಈ ರೇಣುಂದು ಅಕ್ಕ ಸುಳ್ಳ ಪಳ್ಳ ಹೇಳಾಕ್ ಕುಂತಾರೋ, ಅವ್ರಿಗೂ ಬಂಗಾರ ಸರ ಕೊಟ್ಟಿಲ್ಲ ಅನ್ನಸ್ತೈತ್ ನೋಡ್ರಿ. ನಮ್ಗ ಸುಳ್ಳ ಹಂಗ ಗುಳ್ಗಿ ಒಗ್ದಾರ ಅವ್ರ. ನಾಲ್ಕ್ ಮಂದಿ ರೀಲ್ ಒಳಗ ನೋಡ್ರಿ, ಅವ್ರದ್ದು ಒಂದ ಮತ್ತೆ ಪಾಸ್ ಆಗೇತಿ, ನಮ್ದ್ ಯಾಕ ಫೇಲ್ ಆಗೇತಿ? ಅದಕ್ಕ ಮತ್ತೆ ಏನ ಘೋಟಾಲ ಐತ್ ನೋಡ್ರಿ ಅವ್ರದ್ದು. ಹ್ಞೂನ್ರಿ ಪತಕರ, ನನಗೂ ಅದ ಸಂಶಯ ಐತಿ, ಸುಳ್ಳ ನಮ್ಮನ್ನ ದಾರಿ ತಪ್ಸಿದ್ರು ನೋಡ್ರಿಪ್ಪ ಇವ್ರ ರೇಣಕ್ಕರ. ಆದ್ರೂ ಮೀನಾಕ್ಷಿಂದು ಅಕ್ಕ ಮತ್ತ ಪಾರಂದು ಅಕ್ಕ ಅಂದ್ ಮಕ ನೋಡಿದ್ರ ನನಗ್ ಭಾಳ ನಗಿ ಬರಾಕ್ ಕುಂತೈತ್ರಿ. ಲಕ್ಷ್ಮಕ್ಕ, ನನ್ ಗಂಡ ನಿನ್ನೆ 8 ಗಂಟೆಗೆ ಬಂದವ. ಬಂದು ಕುಡಿಯಾಕಂತ ಹೇಳಿ ಕುಂತಿತ್ತು. ಮೂಳಿ ಫೋನ್ ಚಾರ್ಜ್ ಹಾಕಂತ ಹೇಳಿ ರೂಮ್ನ್ಯಾಗ ಹೋತ್ವ. ಅವನು ಗಿಲಾಸ್ನ್ಯಾಂದ ಒಟ್ಟು ಎಣ್ಣೆ ಕುಡಿದ್ ನೀವ. ಅಯ್ಯ ನಿನ್ನ ಪಿಡಗಾಯಲಿ, ಎದಕ್ ಬೇಕಾಗಿತ್ತ ನಿನಗ?
ಶಿವಿ ಹತ್ತತ್ವಾ ಲಕ್ಷ್ಮಕ್ಕ, ಇನ್ನೊಂದ್ ಗುಡ್ಡಕ್ ಕುಡದ್ ನೀವ. ನೀನು ಹಗರ ಬಗ್ಗಾಣಿ ಇಲ್ ಬಿಡು. ಹಿಂದಗಡೆ ನನ್ ಗಂಡಗ ಯಾರ್ದ ಫೋನ್ ಬಂತವ. ಹಾ, ಮಾತಾಡ್ಕೊಂತ ರೂಮ್ನ್ಯಾಗ ನಿಂತಿದ್ದ. ಮತ್ತೊಂದ್ ಗುಟಕ್ ಕುಡದೆ, ಮತ್ತೊಂದ್ ಗುಟಕ್ ಕುಡದೆ, ಹಿಂಗ ಕುಡ್ಕೊಂತ ಕುಡ್ಕೊಂತ ಗಿಲಾಸ್ನ್ಯಾಂದ ಅರ್ಧ ಎಣ್ಣೆ ಖಾಲಿ ಆತ. ಯವ್ವ, ಪಿಸರಿ ಕಣ್ಣು ಉಬ್ಬಿಸ್ಕೊಂಡು ಏನ್ ಚಂದ ಕತಿ ಹೇಳ್ದಂಗ ಹೇಳ್ತಾ ನೋಡ ಮೂಳಿ. ಹಿಂದಾಗಡೆ ಅರ್ಬಾಡ್ಸಿ ಅಡಿಗೆ ಮನೆಗೆ ಓಡಿ ಹೋದಕ್ಕೆ ಒಂದಿಸ್ ನೀರ್ ತಂದ್ ಸುರಿ ಬಿಟ್ಟೆ. ಮತ್ತೇನಾತ ಪರಕ? ಮತ್ತೇನಾಕೈತೆ ಹಡಿಬಿಟ್ಟಿ? ಆ ತರದ ಒಂದ್ 20-30 ರೂಪಾಯಿ ಶೇರೆ ತಂದಿರ್ತದ, ನಾನು ಕುಡ್ದು ಬಿಟ್ಟೆನೆ ಅರ್ಧ ಅದ್ರ ಮೇಲೆ. ಅದಕ್ ಹಾಕೇನಿ ಬರೇ ನೀರು. ಅವ್ನ್ ನಿಶೆ ಏರ್ಲಿಲ್ಲ, ನನಗ ಏರ್ ಬಿಡ್ತೆ. ಹಗ್ಗ ನಿನ್ನ ಪಾರಕ್ಕ, ಜಾಕ್ಪಾಟ ಹೊಡ್ದಿ ಬಿಡು. ಎಲ್ಲಿ ಜಾಕ್ಪಾಟ್ ಹೊಡಿತಿಲ್ಲ ರೇಣಿ? ನಿನ್ನ ಮುಂದೆ ಹೇಳ್ತಾನಿ, ನನಗರ ಕಣ್ಣು ಮುಚ್ಚಿದ್ರು ನೀನ ಬರಾಕತ್ತಿ, ಕಣ್ಣು ತೆಗೆದ್ರು ನೀರ ಬರಾಕತ್ತಿ. ಅಲ್ಲ, ನನ್ನರ ನೋಡಿದ್ರ ನಿಟ್ಟಿನ ಸೇರಂಗಿಲ್ಲ, ನಾ ಯಾಕೆ ನಿನ್ ಕಣ್ಣಾಗ ಬಂದೆ? ನೀ ಅಂದ್ರ ನೀ ಅಲ್ಲ ರೇಣಿ, ಹಡ್ಬಿಟ್ಟಿ ನಿನ್ನ ರೀಲ್ ಕಂಟ್ರೋಲ್ ಬರ್ಲಿಲ್ಲ ರೇಣಿ. ಹಿಂದಾಗಡ್ಜೆ ತಲೆ ಮೇಲಿನ ಸೆರಗ್ ತೆಗೆದು ಇಷ್ಟ ಅನ್ನೇವ ಲಕ್ಷ್ಮಕ್ಕ ಹೇಳ್ತೇನೆ ನಿನಗ. ಇವತ್ ಸೋಮವಾರ ಲಕ್ಷ್ಮಕ್ಕ, ನಿನ್ ಮುಂದ ಸುಳ್ಳು ಹೇಳಂಗಿಲ್ಲ ನಾನು. ಯವ್ವ ಪಾರಕ್ಕ, ಸುಳ್ಳಿಗೆ ಸುಖ ಇಲ್ಲ, ಕರೆ ಹೇಳಿ ಸಾಯ ಯವ್ವ. ಹ್ಞೂ ರೇಣಿ, ಸುಳ್ಳಿಗೆ ಅಂದು ಸುಖ ಇಲ್ಲ ಯವ್ವ, ಸುಖ ಇಲ್ಲ. ಕರಿಮಣಿ ಮಾಲೀಕ ನೀನಲ್ಲ ಅಂದ ಕೂಡಲೇ ಏನನ್ನಲೇ? ರೀಲ್ ಹೇಳ್ದಾಗ 11 ಗಂಟೆ ಆಗಿತ್ತ ಲಕ್ಷ್ಮಕ್ಕ. 11ಕ್ಕೆ ಹೊಡ್ಯಾಕತ್ತಾವ, ಮುಂಜಾನೆ 7 ಆದ್ರೂ ಬಿಟ್ಟಿಲ್ಲ ಲಕ್ಷ್ಮಕ್ಕ. ನೆನೆಸ್ಕೊಳ್ಳೋದು ಹೊಡೆಯೋದು, ನೆನೆಸ್ಕೊಳ್ಳೋದು ಹೊಡೆಯೋದು. ಯವ್ವ, ಮೈಯೆಲ್ಲ ಹಣ್ಣಾಗೈತೆ ಲಕ್ಷ್ಮಕ್ಕ, ಹೇಳಾಕ್ ಬರವಲ್ದು, ಕುಂದ್ರಾಕ್ ಬರವಲ್ದು ಯವ್ವ. ಅಲ್ಲ ಪಾರಿ, ನಿನ್ನ ಗಂಡನ ಒಮ್ಮೆ ದೂಡಿದ್ರ ಮೂರ್ ಸರಿ ಉಳ್ಳಾಡಿ ಬೀಳ್ತಾನ, ಹಂಗದನ ನಿನ್ನ ಹೆಂಗ್ ಹೊಡದ್ನಲೆ ಈ ನಮನೀನ? ಹೂನೆ ಲಕ್ಷ್ಮಕ್ಕ, ಕುಡಿಲಿಲ್ದಾಗ ದೂಡಿದ್ರ ಬೀಳ್ತಾನ, ಕುಡ್ದಾಗ ಶಕ್ತಿಮಾನ್ ಅಕ್ಕನ ಲಕ್ಷ್ಮಕ್ಕ ಅವ. ಯವ್ವ, ಅದು ಕರೆನಲೇ ಪಾರಿ, ನನ್ನ ಗಂಡನು ಹಗಲೆಲ್ಲ ಹೆದರ್ತತಿ, ರಾತ್ರಿ ದೆವ್ವ ಆದಂಗಾಗಿರ್ತೈತಿ, ನಿನ್ನ ಏರಾಡ್ ಹೊಡ್ಯಾಕ ಬರ್ತತಿ. ಹೂನೆ ಲಕ್ಷ್ಮಕ್ಕ, ತಪ್ಪಾಗೈತೆ ಅಂತ ಹೇಳಿ ನಾಲ್ಕು ಬರೀ ಕಾಲ್ ಬಿದ್ರು ಬಿಡ್ಲಿಲ್ಲ ಲಕ್ಷ್ಮಕ್ಕ. ಮುಸುಗ್ನ್ಯಾಗ ಯಾರವ ಕರಿಮಣಿ ಮಾಲೀಕ, ಕರಿಮಣಿ ಮಾಲೀಕ ಯಾರವ ಅಂದು ಅನ್ನೋದು, ಕಣ್ಣಿಗೆ ಹೊಡೆಯೋದು, ಕಿವಿಗೆ ಹೊಡೆಯೋದು, ಕುತ್ತಿಗೆ ಹೊಡೆಯೋದು. ಯವ್ವ, ಬೆಳತನಕ ಹಿಂಗ್ ಹೊಡೆದ್ನ ಯವ್ವ, ನನಗ ಕರೆಮಣಿ ಕಣ್ಣಿಗೆ ಬಂದಂಗ ಆದ್ವ ಯವ್ವ ಲಕ್ಷ್ಮಕ್ಕ. ಯವ್ವ, ಆದ್ರೂ ನಾ ಸುಳ್ಳು ಹೇಳಿದ್ದು ಸಮಾಧಾನ ಆತ್ ನೋಡ್ ನನಗ. ಹಾ, ಪಾರಕ್ಕಗ ಬಿಸಿ ಬಿಸಿ ಕಜ್ಜಾಯ ಕಣ್ಣನ್ಯಾಗ ನೋಡಲ್ಲೇ ಗುಮಟಿ. ಯವ್ವ, ಹೊಸರು ಪಿಸ್ರ್ಯಾರಿಗೆ ಎದಕ್ ಬೇಕಾಗಿತ್ತ ಯವ್ವ ರೀಲು ಪಾಲು? ಸುಖದ ಗೋಧಿಗೆ ಮುಳ್ಳು ಚುಚ್ಕೊಂಡ್ರ ಅಂತ ತಣ್ಣಗಿರೋದ್ ಬೆಟ್ಟ. ಹೂನ ಲಕ್ಷ್ಮಕ್ಕ, ಯವ್ವ ಹೊಡತ ಸಾಕ್ ಬೇಕಾಗ್ಯಾವ ಯವ್ವ. ಅಯ್ಯೋ, ಹೊಟ್ಟಿಗೆ ನೀ ಏನ್ ತಿಂದಿಲ್ಲ ಲಕ್ಷ್ಮಕ್ಕ ಮುಂಜಾಲಿಂದ. ದೇಶದಲ್ಲಿ ಬಿಡ ಓಸರು ಹಡಿಬಿಟ್ಟಾರ. ಕರಿಮಣಿ ಮಾಲೀಕ ನೀನಲ್ಲ ರಾವುಲ್ಲ ಉರ್ಮುಲ್ಲ ಅಂದ್ರ ಬಿಟ್ಟಾರ ನಿಮ್ಮನ. ಹಾ, ಗಲ್ಲ ಬಾಯಂಗ ಬಡದಾರ ಮತ್ತ. ಯಾಕಾಗೋಲ್ದಾಗ ಬರ್ರಿ, ಒಟ್ಟು ಶಾಂಗಿ ಉಪ್ಪಿಟ್ಟು ಚಾ ಮಾಡ್ತೇನಿ, ತಿಂದು ಒಟ್ಟೆ ಚಾ ಕುಡಿದು ಕುಂದ್ರಿ ತಣ್ಣಗ. ಯವ್ವ, ಎಷ್ಟು ದಿನ ಆಗಿತ್ತ ಯವ್ವ ನನಗ ಶಾಂಗಿ ಉಪ್ಪಿಟ್ಟು ತಿನ್ನಂಗಾಗಿ. ಯವ್ವ, ಬೇಷಾತ್ ಬಿಡ, ಇವತ್ತು ಕಾಲ್ ಕುಡಿ ಬಂತ. ಬರ್ಲೆ, ಎದ್ದು ಒಳಗ್ ಹೋಗುಣ. ತಡ್ರಿ, ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ದಯವಿಟ್ಟು ನಿಮ್ಮ ಗೆಳೆಯ ಗೆಳತಿಯರಲ್ಲಿ ಕೂಡ ಶೇರ್ ಮಾಡ್ರಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಪ್ಲೀಸ್ ಒಂದು ಕಮೆಂಟ್ ಮಾಡಿ ತಿಳಿಸ್ರಿ.
ಯಾರೆಲ್ಲ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಹಳಷ್ಟು ಜನ ನಮಗೆ ಸೀರಿಯಲ್ ಟೈಪ್ ಒಂದ ಕಥೆನ ಮುಂದುವರಿಸ್ರಿ ಅಂತ ಹೇಳಿ ಕಮೆಂಟ್ ಮಾಡೋದಕ್ಕ ಒಂದ್ ಹಳ್ಳಿ ಗುಂಡ ಭಾಳ ಬಂಡ ಅನ್ನೋ ಒಂದು ಕಥೆಯನ್ನ ಮುಂದುವರಿಸ್ಕೊಂತ ಹೊಂಟಿದ್ವಿ. ಆದ್ರೆ ಅದು ಜನರಿಗೆ ಇಷ್ಟ ಆಯ್ತೋ ಏನೋ ಇಲ್ಲೋ ಗೊತ್ತಿಲ್ಲ, ಭಾಳ ವ್ಯೂವರ್ಸ್ ಕಡಿಮೆ ಆಗ್ಬಿಟ್ರು ಒಮ್ಮಿಂದೊಮ್ಮಿಕ್ಲೆ. ಅದರಿಂದ ತುಂಬಾ ಬೇಜಾರಾಯ್ತು. ಆ ಕಥೆನ ಮುಂದುವರಿಸ್ಬೇಕಾ ಅಥವಾ ಹೀಗೆ ಕಾಮಿಡಿ ವಿಡಿಯೋಗಳನ್ನ ಬೇರೆ ಬೇರೆ ಕಥೆಯನ್ನ ನಿಮ್ಗೆ ಹಾಕ್ಬೇಕಾ ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನಮಗೆ ಸವಿತಾ ಅನ್ನೋರು ಕಮೆಂಟ್ ಮಾಡಿದ್ರೆ ಅವರ ಮಗಳಾದ ಶ್ರೀ ರಕ್ಷಾ ಅವ್ರದ ಹುಟ್ಟಿದಬ್ಬ ಐತ್ರಿ. ಅವರಿಗೆ ನಮ್ಮ ಎಲ್ಲ Halli Kiddi ಟೀಮಿಂದ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತೇವೆ. ಹಂಗ ಕವಿತಾ ಅನ್ನೋರು ಕೂಡ ಕಮೆಂಟ್ ಮಾಡಿದ್ರೆ, ಕವಿತಾ ನಿಮ್ಗೂ ಕೂಡ ಹಾಯ್. ಇನ್ನೂ ಸಾಕಷ್ಟು ಕೂಡ ನನ್ನ ಸ್ನೇಹಿತರು ನನ್ನ ಕಮೆಂಟ್ ಮಾಡ್ಯಾರ. ನಿಜವಾಗ್ಲೂ ಓದ್ತಾ ಇದ್ರೆ ನಾನು ಎಲ್ಲ ಕಷ್ಟಪಟ್ಟಿದ್ದು ಕೂಡ ಮರ್ತು ಹೋಗ್ತೈತಿ. ತುಂಬಾ thanks. ನೀವು ಹಿಂಗ ನನಗ ಪ್ರತಿ ಒಂದು ವಿಡಿಯೋಕ್ಕೂ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ಕೇಳ್ಕೊತೇನೆ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.